पोरगीला शाळेतनं आणून सोडला या आणि गेला या, फिरवून आला नाही माग.
हं.
की द्यायची आमासनी.
*ಅಪಘಾತದ ಮಧ್ಯೆ ಡೆಡ್ಲಿ ಮರ್ಡರ್; ಗಡಿಯಲ್ಲಿ ಮತ್ತೊಂದು ರಕ್ತ ಚರಿತ್ರೆ*. ಅವತ್ತು ಸಂಜೆಯಾಗಿತ್ತು. ಊರಲ್ಲಿ ಹೋಗಿ ತನ್ನಷ್ಟಕ್ಕೆ ತಾನು ಬೈಕ್ ಮೇಲೆ ಮನೆ ಕಡೆಗೆ ಬರುವಾಗ ಹಿಂದಿನಿಂದ ಬಂದ ಬೊಲೆರೋ ವಾಹನ ಜೋರಾಗಿ ಗುದ್ದಿದ ರಭಸಕ್ಕೆ ವ್ಯಕ್ತಿಯೋರ್ವ ಗಂಭೀರ ಗಾಯಗೊಂಡು ನರಳಾಡತೊಡಗಿದ್ದ. ಸ್ಥಳೀಯರ ಸಹಾಯದಿಂದ ಆತನನ್ನ ಆಸ್ಪತ್ರೆಗೆ ಸೇರಿಸಲಾಯಿತು. ಆದರೆ ವಿಧಿಯಾಟಕ್ಕೆ ಆಸ್ಪತ್ರೆ ಬಾಗಿಲಲ್ಲೇ ಕೊನೆ ಉಸಿರೆಳೆದ ವ್ಯಕ್ತಿಯ ಸಾವಿನ ರಹಸ್ಯ ಗೊತ್ತಾದ್ರೆ ನೀವು ಕೂಡ ಬೆಚ್ಚಿ ಬೀಳ್ತೀರಾ. ಹೌದು, ಅದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸಂಬರಗಿ ಅನ್ನೋ ಗ್ರಾಮ. ಈ ಗ್ರಾಮದಲ್ಲಿ ಭೂಮಿ ವಿಚಾರವಾಗಿ ಕೂಡಿಕೊಂಡ ವೈಮನಸ್ಸು ಕೊಲೆಯಲ್ಲಿ ಅಂತ್ಯವಾಗಿದೆ. ಹಂತಕರು ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಅಪಘಾತವೆಂದು ಬಿಂಬಿಸಿ ಕೊಲೆ ಮಾಡಲಾಗಿದೆ. ಆದ್ರೆ ಖಿಲಾಡಿ ಪೊಲೀಸರು ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆರೋಪಿಗಳ ಹೆಡೆಮುರಿ ಕಟ್ಟಿ ಜೈಲಿಗಟ್ಟಿದ್ದಾರೆ. ಇನ್ನು ಘಟನಾ ವಿವರ ನೋಡೋದಾದ್ರೆ, ಮೃತ ಮಾಣಿಕ ಕೇಶವ ಕದಮ ವ್ಯಕ್ತಿಯ ಆರು ಎಕರೆ ಜಮೀನನ್ನ ಕೊಲೆ ಆರೋಪಿತರು ಆದ ಭರಮಣ್ಣ ಸೊಡ್ಡಿ ಎಂಬುವರಿಗೆ ಮಾರಲಾಗಿತ್ತು. ಆದ್ರೆ ದುಡ್ಡಿನ ವಿಚಾರವಾಗಿ ಇಬ್ಬರ ನಡುವೆ ಗಲಾಟೆ ಕೂಡ ಆಗಿತ್ತು. ಸುಮಾರು ವರ್ಷಗಳಿಂದ ಕೋರ್ಟ್ನಲ್ಲಿ ಇದ್ದ ಭೂಮಿ ವಿವಾದಕ್ಕೆ ಇನ್ನೇನು ಕೊನೆಗಳಿಗೆ ಬಂದಿತ್ತು ಅನ್ನೋ ಮಾತುಗಳಿಂದ ನಮ್ಮ ಭೂಮಿ ಕೈ ಬಿಡುತ್ತೆ ಎಂಬ ಸಂಶಯದಿಂದ ಮೃತ ಮಣಿಕನನ್ನ ಕೊಲೆ ಮಾಡಲು ಪ್ಲಾನ್ ಒಂದನ್ನ ಹಾಕಿ ತನ್ನ ಅಳಿಯಂದಿರು ಹಾಗೂ ಮೂವರು ಅಣ್ಣ ತಮ್ಮಂದಿರು ಸೇರಿ ಸಂಚು ರೂಪಿಸಿ ತಮ್ಮ ಹೊಸ ಬುಲೆರೋ ಪಿಕಪ್ ವಾಹನದಿಂದ ಅಪಘಾತ ಮಾಡಿಸಿ ಕೊಲೆ ಮಾಡಿಸಲಾಗಿದೆ ಎಂದು ಕುಟುಂಬಸ್ಥರು ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಜಾಡು ಹಿಡಿದ ಪೊಲೀಸರು ಕೊಲೆ ಶಂಕಿತ ಆರೋಪಿಗಳಾಗಿ ಭರಮಣ್ಣ, ರಾಮ ಲಕ್ಷ್ಮಣ, ಅನಿಲ್, ಸುಭಾಷ್ ಐದು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು ಆರೋಪಿಗಳನ್ನ ಬಂಧಿಸಿದ್ದಾರೆ. ಏನೇ ಆಗಲಿ, ಭೂಮಿ ವಿಚಾರವಾಗಿ ಮೆಟ್ಟಿಲೇರಿದ ಮಾಣಿಕನನ್ನ ಕಳೆದುಕೊಂಡ ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಗ್ರಾಮದಲ್ಲಿ ಪ್ರಭಾವಿಗಳು ಅಂದೆನಿಸಿಕೊಂಡವರೇ ಕೊಲೆ ಮಾಡಿದ್ದಾರೆ ಅಂದ್ರೆ ಬಡ ಜನ ಬದುಕೋದು ಹೇಗೆ ಎಂದು ಸ್ಥಳೀಯರು ಪ್ರಶ್ನೆ ಮಾಡಿದ್ದಾರೆ.
कसं काय झालं आजी?
इथनं सकाळपारी स पाच वाजता इथनं घरातनं गेला या, पोरगीला शाळेतनं आणून सोडला या आणि गेला या, फिरवून आला नाही माग.
हं.
की द्यायची आमासनी.
इथं काय म्हणायचे?
हां, असं करतो तसं करतो.
हं.
आता आमचं माणूस गेलं त्याला शिक्षाच करायची की मग.
हं. हं.
नाही गरीब होतं, खरी बाण घालून जायचं. मुक्ताबाई.
काय नाही तर काय तक्रार म्हणजे आमच्या घरात काय नाही, ते गेल्यात गावाकडं. त्यांनी म्हणजे धमकी द्यायची सारखं येऊन, कसं रान खातोय बघू, तुला रान खाऊन देत नाही. आमच्या हाय त्या घरच्या रानात पण काय पण टाकायचं, काटं टाकायचं, काय पण म्हणायचं. वरच्यावर म्हणजे त्यांना धमकी द्यायचं, असं घराकडे येऊन बोलायचं, असं धमकी देतात म्हणून आपलं आपलं गप म्हणजे विचारात राहायचं. आणि पाच वाजता इथनं गावाकडे गेले ती आणि घराकडे यायला गेले, त्यांनी पाठीमागून आणून अंगावर गाडी चढली ती.
आले आम्हाला पहिला काही सांगितलं नाही काही.
ಹ್ಮ್.
म्हणजे बंडूचे मालकीने फोन केल्यावर का नाही, तर का दवाखान्यात नेलं त्यांनी मिरजेला. आम्ही तिथं म्हणजे दवाखाना पडलेलं तिथं गेलो नव्हतो. आम्हाला फोनवर समजल्यावर का नाही जरा लागले म्हणजे, पण त्यांनी पाठीमागनं आणून गाडी घातल्यामुळं कसं खातोयस बघतो, का ठेवत नाही, असं तसं काय वाटेल ते धमकी द्यायची.
ಹ್ಮ್.
मुली एक मुलगा आहे.
ಹ್ಮ್.
घरच मोडलं त्यांनी.
ಹ್ಮ್.
मग आम्ही फिरायचं त्यांना आम्हाला भ्यायचं की आम्हाला आमच्या नवऱ्याला दिवसा असं मारलं म्हणजे आम्हाला कसं फिरायचं त्यांना आम्हाला पण सेफ्टी पाहिजे का नको?
ಹ್ಮ್.
धोका व्हायलाच पाहिजे की नको?
ಹ್ಮ್.
तर आम्ही कुठं पण फिरायचं, आम्ही कसं मग अविश्वास ठेवायचा त्यांच्यावर? दिवसा मारायला भिली नाही ती, मग आम्हाला कसं हे करतील ते?
ಹ್ಮ್.
मला पण धोका आहेच की मग त्यांच्यापासून आमचं संरक्षण व्हायला नको काय?
ಹ್ಮ್.
आता दिवसा असं दिवसा मारलं त्यांनी आमच्या नवऱ्याला पाठीमागून घालून, आम आम्हाला कसं ठेवतील हे पण आहे की नाही? हां, काय नाही, फक्त रान काय आमचं कोर्टानं चालू आहे म्हणून गप बसलेलं त्यांनी. कोर्टानं कसं येतंय तसं येऊ दे म्हणून ना, बिन सांगता काय विचारले नाहीत काय नाही, आणून पाठीमागनं गाडी घातल्या. त्यांना सोडल्यावर मग आम्हाला आणि काय तर केली तर काय करायला जबाबदारी कोण?
ಹ್ಮ್.
शिक्षा व्हावी.
ಹ್ಮ್. ಹ್ಮ್. तुमचं नाव?
कल्पना माणिक.
ಈ ಪದ್ಧತಿಲಿ ಊರಾಗ ನ್ಯಾಯ ಕೊಡೋದು ಬಿಟ್ಟು ಇವರ ಮರ್ಡರ್ ಮಾಡಿದ್ರಂದ್ರೆ ಊರಾಗಿಂದ ಈ ಪದ್ಧತಿಲಿ ಊರಾಗ ಆಗಬಾರ್ದು.
ಹ್ಮ್.
ಇವರ ಲೀಡರ್ ಊರಾಗ ಪ್ರತಿಯೊಂದು ಊರಾಗ ಇವ್ರದ್ದು ತಕರಾರು ಐತೆ, ಹಳಾಟಿ ಒಳಗೆ ಐತೆ. ಅವಂದು ಅಡವಿ ತೊಗೊಂಡ, ಇವಂದು ಅಡವಿ ತೊಗೊಂಡ, ಇವಂದು ಅಡವಿ ಹೊಡೆದ. ಇಲ್ಲಿ ಸಂಬರಗಿ ಒಳಗೆ ಭೀ ಅಡವಿ ಒಳಗೆ ಅವ್ರ ತಕರಾರು ಇತ್ತು. ಆದರೆ ಇವ್ ನ್ಯಾಯ ಕೊಡಬೇಕಾಗಿತ್ತು. ಇವ ಅವ್ರದ್ದು ಅಡವಿ ಹೊಡೆದರ ಊರಾಗಿನ ಗರೀಬರ ಮಂದಿಗೆ ಹೆಂಗೆ ನ್ಯಾಯ ಸಿಗೋದು? ಆದ್ರೆ ಪೊಲೀಸ್ ಸ್ಟೇಷನ್ದವ್ರ ಮತ್ತು ಕೋರ್ಟ ಗೋರ್ಮೆಂಟ ಇದಕ್ಕೆ ನ್ಯಾಯ ಕೊಡಬೇಕು. ಹಿಂಗಾದ್ರೆ ಮ ಈಗ ಇದ್ರ ಇದ್ರ ಒಳಗೆ ಅವ್ರು ಜರಿ ಹಂಗೆ ಹೋದ್ರಂದ್ರೆ ಮತ್ತು ಅವ್ರ ಮಕ್ಳಿಗೆ ಭೀ ಬಡಿತಾರು. ಇದಕ್ಕೆ ನ್ಯಾಯ ಸಿಗಬೇಕು. ಆದ್ರೆ ಈ ಪದ್ಧತಿಲಿ ಊರಾಗಿನ ಮಂದಿ ಒಂದು ನೋಡಿ ಬ್ಯಾರೆದವ್ರು ಭೀ ಮಾಡವ್ರು. ಆದ್ರೆ ಇದಕ್ಕೆ ನ್ಯಾಯ ಗೋರ್ಮೆಂಟ ಮತ್ತು ಪೊಲೀಸ್ ಸ್ಟೇಷನ್ದವರ ಕೋರ್ಟ ಇದಕ್ಕೆ ನ್ಯಾಯ ಸಿಗಬೇಕು. ಇವಂಗೆ ಸಜಾ ಆಗಬೇಕು. ಅಂದ್ರೆ ಕೆಲವೊಂದು ಮಂದಿಗೆ ಅಂಜಿಕೆ ಇರ್ತದೆ. ಇವಂಗೆ ಹಂಗೆ ಜರಿ ಬಿಟ್ರೆ ಮತ್ತೊಬ್ಬ ಮಾಡ್ತಾನೋ, ಆ ಅಂಜಿಕೆ ಇಲ್ಲ, ಇವ ಗುಂಡಾನ ಹಾಕಿಕೊಂಡ್ತಾನೋ. ಇದಕ್ಕೆ ಎಲ್ಲರೂ ವಿಚಾರ ಮಾಡಿ ಪೊಲೀಸ್ ಸ್ಟೇಷನ್ದವರ ಅದು ಎಲ್ಲರೂ ಕೂಡಿ ಇದಕ್ಕೆ ನ್ಯಾಯ ಮಂದಿ ಮ್ಯಾಲೆ ಎಫ್ I R ಆಗೈತ್ರಿ ಅದ. ಆದ್ರೆ ನಾಲ್ಕು ಮಂದಿ ಸಿಕ್ಕರು, ಇನ್ನೊಬ್ಬ ಸಿಕ್ಕಿಲ್ಲ. ಅವಂಗೂ ಅರೆಸ್ಟ್ ಮಾಡಿ ಅವಂಗ ಜೈಲಿಗೆ ಕಳಿಸ್ಬೇಕು. ಅವಂಗ ಭೀ
ನಿಮ್ಮ ಹೆಸರು ನಿಮ್ಮ ಹೆಸರು?
ವಿಲಾಸ್ ಲಕ್ಷ್ಮಣ್ ಟೋಣೆ.